ಅಭಿನಂದನೆಗಳು ಸಲ್ಲಿಸಬೇಕು.
ಸರ್, ಕಾಂತಾರ 2 ಟೀಸರಲ್ಲಿ ನಮ್ಮ ಏನು ಮೈ ರೋಮಾಂಚನಗೊಳಿಸುವಂಥ ಟೀಸರ್. ಸೊ ಅದರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಪ್ರೇಕ್ಷಕರು?
ನೀವೇನು ಕಾಂತಾರ ಮೊದಲನೇ ಭಾಗ ನಾವೀಗ ಏನು ನೋಡಿದ್ದೀವಿ, ಇದು ಪ್ರೀಕ್ವಲ್, ಇದೇ ಮೊದಲನೇ ಭಾಗ ಅಂತ ಹೇಳ್ಬೋದು. ಈಗ ಮಾಡ್ತಾ ಇರುವಂಥ ಶೂಟಿಂಗ್ ನಡೀತಾ ಇರುವಂಥದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅದೇ ಥೀಮಲ್ಲಿರುತ್ತೆ, ಅದೇ ಕಲರ್ ಇರುತ್ತೆ. ಇನ್ನೂ ನಾವು ಅದು ನೀವು ರಿಷಬ್ ಹತ್ರನೇ ಒಂದ್ಸಲ ಕೇಳಿದ್ರೆ ಚೆನ್ನಾಗಿರುತ್ತೆ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್, ಕೊನೆಯ 20 ನಿಮಿಷ ಅಂತ ಹೇಳಿದ್ರಿ. ಆ ಕೊನೆಯ 20 ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಉಳಿದಿರುವಂಥ ಯಾವುದೋ ಒಂದು ದೃಶ್ಯದ ಬಗ್ಗೆ, ಈ ಮೂಮೆಂಟಲ್ಲಿ ನಾನು ನಿಮಗೆ full.
Rishabh last 10 last week ಇದು ಕ್ಲೈಮ್ಯಾಕ್ಸ್, ಅದೇ ನನಗೆ ತುಂಬ ಮನಸ್ಸು.
ಓಕೆ ಸರ್, KGF ಕೂಡ ಅಷ್ಟೇ, ಕನ್ನಡದ ಮತ್ತೊಂದು ಬ್ಲಾಕ್ ಬಸ್ಟರ್ ಮೂವಿ. ಸೊ ಯಶ್ ಅವರು ಕೂಡ ಮುಂದಿನ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ಸೊ KGF ಬಗ್ಗೆ ಹೇಳೋದಾದ್ರೆ?
KGF Yash and Prashanth both direction Prashanth ಅವ್ರದಂಥ ಒಂದು ಕನಸು ಇಟ್ಕೊಂಡು ಏನು ಮಾಡಿದ್ರು, ಅದಕ್ಕೆ ಯಶ್ ನಟನೆನ ಹಾಗೆ ಮಾಡಿ ತೋರಿಸಿದ್ದಾರೆ.